ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡೋದ್ರಿಂದ ಕೂಡ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ಬೋದು. ಹನುಮಾನ್ ಚಾಲೀಸದಲ್ಲಿ ಎರಡು ದೋಹ ಹಾಗೆಯೇ ನಲವತ್ತು ಚೌಪಾಯಿಗಳು ಇವೆ. ಅದು ಈ ರೀತಿಯಾಗಿ ಇದೆ. ದೋಹ: ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ, ಉರಬನ ರಘುಬರ ವಿಮಲ ಯಶ ಜೋ ದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮಿರೈ ಪವನ ಕುಮಾರ, ಬಲಬುದ್ಧಿ ವಿದ್ಯಾ ದೋಹಿ ಮೋಹಿ ಹರಸು ಕಲೇಶು ವಿಕಾರ. ಚೌಪಾಯಿ: ಜೈ ಹನುಮಾನ ಜ್ಞಾನ ಗುಣ ಸಾಗರ ಜೈ ಜೈ ಕಪೀಸ ತಿಹು ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ಭರನ ಬಿರಾಜ ಸುಬೇಶ ಕಾನನ ಕುಂಡಲ ಕುಂಚಿತ ಕೇಶ. ಹಾತ್ ವಜ್ರ ಔ ಧ್ವಜ ಬಿರಾಜೆ ಕಾಂಚೆ ಮೋಜೆ ಜಾನವು ಸಾಜೆ, ಶಂಕರ ಸುವರ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ. ವಿದ್ಯಾವಾನ ಗುಣಿ ಅತಿ ಚಾತುರ ರಾಮ ಕಾಜ ಕರಿಬೆಕೊ ಆತುರ. ಪ್ರಭು ಚರಿತ್ರ ಸುಬೇಸುಕ ರಸಿಯ ರಾಮ ಲಖನ ಸೀತ ಮನ ಬಸಿಯ. ಸೂಕ್ಷ್ಮ ರೂಪ ಧರಿ ಸಹಿಸಿ ದಿಖಾವ ವಿಕಟ ರೂಪ ಧರಿ ಲಂಕ ಜರಾವ. ಭೀಮ ರೂಪ ಧರಿ ಅಸುರ ಸಂಹಾರೆ ರಾಮಚಂದ್ರ ಕೆ ಕಾಜ ಸಂಹಾರೆ. ಲಯ ಸಂಜೀವನ ಲಖನ ಜಿಯಾಯೆ ಶ್ರೀ ರಘುವೀರ ಹರ್ಷಿ ಉರ ಲಾಯೆ. ರಘುಪತಿ ಶ್ಲೀನ ಬಹುತ ಬಂಡಾಯಿ ತುಮ ಮಮ ಪ್ರಿಯ ಭರತ ಸಮ ಭಾಯಿ. ಸಹಸ ವಂದನ ತುಮಾರೋ ಯಶ ಗಾವೈ ಅಸ ಕಹಿ ಶ್ರೀಪತಿ ಕಂಠ ಲಾಗವೈ. ನಸಕಾದಿಕ ಬ್ರಹ್ಮಾದಿ ಮುನೀಶ ನಾರದ ಶಾರದ ಸಹಿತ ಈಶ. ಯಮ ಕುಬೇರ ದಿಕ್ಪಾಲ ಜಗಂತೆ ಕವಿ ಕೋದಕಿ ಸಹಿ ಕಹಂತೆ. ತುಮ್ ಉಪಕಾರ ಸುಗ್ರೀವನ ಕ್ಲೀನ ರಾಮ ವಿಲಾಜ ರಾಧಪದ ಗ್ಲೀನ. ತುಮ್ಹಾರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ ಜಗ ಜಾನ. ಯುಗ ಸಹಸ್ರ ಯೋಜನ ಪರ ಭಾನು ಲೀಲ್ಯೋ ತಾಹಿ ಮಧುರ ಫಲ ಜಾನು. ಪ್ರಭು ಮುದ್ರಿಕ ಮೇಲಿ ಮುಖ ಮಾಹಿ ಜಲಧಿ ಲಂಘಿ ಗಾಯೆ ಅಚರಜ ನಾಹಿ. ದುರ್ಗಮ ಕಾಜ ಜಗತ್ ಕೆ ಜೇತೆ ಸುಗಮ ಅನುಗ್ರಹ ತುಮ್ಹಾರೆ ತೇತೆ. ರಾಮ ದುಲಾರೆ ತುಮ ರಖವಾರೆ ಹೋತ ಜ್ಞಾನ ಬಿನು ಪೈಸಾರೆ. ಸಬ ಸುಖ ಲಹೈ ತುಮ್ಹಾರಿ ಸರಾನ ತುಮ್ ರಕ್ಷಕ ಕಾಹು ಕೋ ಡರಾನ. ಅಪಾದ ತೇಜ ಸಂಹಾರೋ ಆಪೈ ತಿಹ ಲೋಕ ಕಹಂತೆ ಕಾಪೈ. ಭೂತ ಪಿಶಾಚಿ ನಿಕಟ ನಹಿಂ आवै ಮಹಾವೀರ ಜಬ ನಾಮ ಸುನಾವೈ. ನಶೈ ರೋಗ ಹರೈ ಸಬ ಪೀರಾ ಜಪತ ನಿರಂತರ ಹನುಮಂತ ಬೀರ. ಸಂಕಟ ಹನುಮಂತ ಜುಟಾವೆ ಮನ ಕ್ರಮ ವಚನ ಧ್ಯಾನ ಕೋಲ್ ಧ್ಯಾನ ಜೋ ಲಾವೈ. ಸಬ ಪರ ರಾಮ ತಪಸ್ವಿ ರಾಜ ತಿನಕೆ ಕಾಜ ಸಕಲ ತುಮ ಸಾಜ. ಔರ ಮನೋರಥ ಜೋ ಕೋಯಿ ಲಾವೈ ಓಸಿ ಅಮಿತ ಜೀವನ ಫಲ ಪಾವೈ. ಚಾರೋ ಯುಗ ಪ್ರತಾಪ ತುಮ್ಹಾರ ಹೈ ಪ್ರಸಿದ್ಧ ಜಗತ್ ಉಜಾಗರ.
ಸಾಧು ಸಂಕೇತ ತುಮ್ ರಖವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅಷ್ಟ ಸಿದ್ಧಿ ನವ ಸಿದ್ಧಿ ಕೆ ದಾತಾ, ಅವಸರ ದೀನ ಜಾನಕಿ ಮಾತಾ. ರಾಮ ರಸಾಯನ್ ತುಮ್ಹಾರೆ ಪಾಸಾ, ಸದಾ ರಹೋ ರಘುಪತಿ ಕೆ ದಾಸಾ. ತುಮ್ಹಾರೆ ಭಜನ್ ರಾಮ ಕೋ ಪಾವೈ, ಜನ್ಮ ಜನ್ಮ ಕೆ ದುಃಖ ಬಿಸರಾವೈ. ಅಂತ ಕಾಲ ರಘುಪತಿ ಪುರ ಕೆ ಜಾಯಿ, ಜನ್ಮ ಜನ್ಮ ಹರಿಭಕ್ತಿ ಕಹಾಯಿ. ಔರ ದೇವತಾ ಚಿತ್ತ ನ ಧರಾಯಿ, ಹನುಮಂತ ಸರ್ವ ಸುಖ ಕರಾಯಿ. ಸಂಕಟ ಹರೈ ಮಿಟೈ ಸಬ ಪೀರಾ, ಜೋ ಸುಮಿರೈ ಹನುಮಂತ ಬಲವೀರ. ಜೈ ಜೈ ಹನುಮಂತ ಗೋಸಾಯಿ, ಕೃಪಾ ಕರೋ ಗುರುದೇವ ಕಿ ನಾಯಿ. ಯಶ ಶತ ಪರ ಪಠ ಕರೋ ಜೋಹಿ, ಚುಟಾಯಿ ಬಂದಿ ಮಹಾಸುಖ ಹೋಯಿ. ಜೋ ಹೇ ಜೋ ಯಹ ಪಢೈ ಹನುಮಂತ ಚಾಲೀಸಾ, ಹೋಯಿ ಸಿದ್ಧಿ ಸಾಖಿ ಗೌರೀಸಾ. ತುಳಸಿದಾಸ ಸದಾ ಹರಿ ಚೇರ, ಜೈ ನಾಥ ಹೃದಯ ಮಹ ಡೇರಾ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ಹರೇ ಕೃಷ್ಣ.